ನಮಸ್ತೆ, ಇದು ಸುದ್ದಿಯ ಸಿಂಹಾಸನ, ನಮ್ಮ ಹಾಸನ ಟಿವಿ ನ್ಯೂಸ್. ನಾನು ಮಲ್ಲಾಡ ಮೇವು. ನೀವು ರಾಜಕಾರಣಿಗಳನ್ನ ನೋಡಿರ್ತೀವಿ. ಒಬ್ಬ ರಾಜಕಾರಣಿ ಕನ್ಸೇನಾಗಿರುತ್ತೆ ಅಂದ್ರೆ ಸಾಕಷ್ಟು ಹಣ ಮಾಡ್ಬೇಕು, ಜೊತೆಗೆ ನನ್ನಂತರ ಇನ್ನೊಬ್ಬ ರಾಜಕಾರಣಿನ ಸೃಷ್ಟಿ ಮಾಡ್ಬೇಕು ಅಂತ ಹೇಳಿ ಮಾತಾಡ್ತಾರೆ. ಸಮಾಜದ ಬಗ್ಗೆ ಬಹಳಷ್ಟು ಮಾತಾಡ್ತಾರೆ. ಸ ನಾನು ಆ ರೀತಿ ಆ ರೀತಿ ಮಾಡ್ಬೇಕು ಅಂತ ಬಹಳಷ್ಟು ಕೂಡ ಮಾತಾಡ್ತಾರೆ. ಆದ್ರೆ ಅದರ ಒಳಗಡೆ ಯಾವುದೇ ರೀತಿಯ ಯೋಜನೆಗಳು, ಕನಸುಗಳೇ ಇರೋದಿಲ್ಲ. ಆದ್ರೆ ಇವತ್ತು ನಮ್ಮ ಸ್ಟುಡಿಯೋಗೆ ಒಬ್ಬ ಅಪರೂಪದ ಅತಿಥಿ ಬಂದಿದ್ದಾರೆ. ಅವ್ರ ಬಗ್ಗೆ ನಾನು ಒಂದು ಸಣ್ಣ ಪರಿಚಯ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಹೇಳೋದು ಏನಪ್ಪಾ ಅಂತ ಹೇಳಿದ್ರೆ, ಅವರಿವತ್ತು ನಮ್ಮ ಹಾಸನದ ಪತ್ರಿಕಾಗೋಷ್ಠಿಯಲ್ಲಿ ನಡೆಸಿದ್ರು. ಆ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದಂತ ಮಾತುಗಳು ಹೇಗಿತ್ತು ಅಂತ ಹೇಳಿದ್ರೆ, ಆ, ನೀವು ಏನು ನಿಮ್ಮ ಕನಸುಗಳು ಅಂತ ಕೇಳಿದಾಗ, ನಾನು ಈ ಜಿಲ್ಲೆ ಒಳಗಡೆ I A S I P S ಅಧಿಕಾರಿಗಳಾಗಬೇಕು, ಅದು ಅಲ್ಪಸಂಖ್ಯಾತ ವರ್ಗದ ಅಧಿಕಾರಿಗಳಾಗಬೇಕು ಅಂತ ಹೇಳ್ತಾ ಇದ್ರು. ಅಲ್ಪಸಂಖ್ಯಾತರು ಅಂತ ಹೇಳಿದಾಗ ನಾವು ನಿರ್ದಿಷ್ಟವಾಗಿ ಹೇಳ್ಬೇಕಾಗತ್ತೆ ಮುಸಲ್ಮಾನರು ಅಂತ ಹೇಳಿ. ಹಾಸನ ಜಿಲ್ಲೆಯೊಳಗಡೆ ಇಲ್ಲಿಯವರೆಗೆ ಒಬ್ಬ I A S ಯಾರು ಕೂಡ ಉನ್ನತ ಹುದ್ದೆಗಳಿಗೆ ಯಾರು ಹೋಗೇ ಇಲ್ಲ. ರಾಜಕಾರಣದಲ್ಲೂ ಅಷ್ಟೇನೆ, ಅಲ್ಲಿ ವಕ್ಫ್ ಬೋರ್ಡು ಮತ್ತೆ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರು ಅಂತ ಹೊರತುಪಡಿಸಿದ್ರೆ ಉನ್ನತ ಹುದ್ದೆಗಳು ಯಾರು ಕೂಡ ಹೋಗಿಲ್ಲ. ಇಂಥ ಸ್ಥಿತಿಯೊಳಗಡೆ ಒಬ್ಬ ನೂತನ ಅಲ್ಪಸಂಖ್ಯಾತರ ಅಧ್ಯಕ್ಷನಾಗಿರೋ ಒಬ್ಬ ಯುವಕ ಏನ್ ಹೇಳ್ತಾರೆ ಅಂದ್ರೆ, ನಾನು ಈ ಜಿಲ್ಲೆ ಒಳಗಡೆ I A S I P S ಆಗುವಂತಹ ವಾತಾವರಣ ನಿರ್ಮಿಸ್ತೀನಿ ಅಂತ ಹೇಳ್ತಾರೆ. ಜೊತೆಗೆ ಒಂದು ಶೋಷಿತ ಸಮಾಜ ನಮ್ದು, ಆ ಅವ್ರಿಗೆ ಬಾಯಿದ್ದು ಕೂಡ ಅದು ಮಾತನಾಡೋದಿಲ್ಲ. ಆ ಒಬ್ಬ ಎಸ್ ಪಿ ಮುಂದ್ಗಡೆ ಹೋಗಿ ಮಾತನಾಡೋದಕ್ಕೆ ಅದಕ್ಕೆ ಸಾಧ್ಯತೆ ಆಗಲ್ಲ, ಡಿ ಸಿ ಮುಂದ್ಗಡೆ ಹೋಗಿ ಮಾತಾಡೋಕ್ಕಾಗಲ್ಲ, ಅಗಾಧವಾದ ಸಮಸ್ಯೆ ನಮ್ಮ ಹತ್ರ ಇರುತ್ತೆ, ಅದು ಕೂಡ ನನಗೆ ಮಾತಾಡಕ್ಕಾಗೋದಿಲ್ಲ ಅಂತ. ಅಂತವ್ರನ್ನ ನಾನು ತಗೊಂಡೋಗಿ ಉನ್ನತ ಅಧಿಕಾರಿಗಳ ಮುಂದೆ ಕೂರಿಸ್ತೀನಿ, ಅವರಿಗೆ ಮಾತಾಡ್ತೀನಿ, ಅವರಿಗೆ ಒಂದು ಸಂವಹನ ಮಾಡ್ತೀನಿ, ಅವರ ಸಮಸ್ಯೆಗಳನ್ನ ನೇರವಾಗಿ ಪರಿಹಾರ ಮಾಡಿಕೊಳ್ಳುವಂತ ವ್ಯವಸ್ಥೆನ ನಾನು ಮಾಡ್ತೀನಿ ಅಂತಾನು ಕೂಡ ಆ, ಈ ಒಬ್ಬ ನೂತನ ರಾಜಕಾರಣಿ ಹೇಳ್ತಾ ಹೋಗ್ತಾರೆ. ಜೊತೆಗೆ ಶೈಕ್ಷಣಿಕವಾಗಿ ಹಿಂದೆ ಉಳಿದಿರುವಂತ ಉರ್ದು ಶಾಲೆಗಳ ಅಭಿವೃದ್ಧಿಗೆ ನಾನು ಬಹಳಷ್ಟು ಕೆಲಸ ಮಾಡ್ತೀನಿ, ಮತ್ತೆ ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ನಾನು ಹೆಚ್ಚು ಒತ್ತು ಕೊಡ್ತೀನಿ ಅಂತಾನು ಕೂಡ ಹೇಳ್ಕೊತಾರೆ. ಮತ್ತೆ ಸರ್ಕಾರದ ಎಲ್ಲಾ ಸೌಲಭ್ಯಗಳು ಕೂಡ ಅವರಿಗೆ ಹೋಗಿ ಸೇರ್ಬೇಕು. ಅಲ್ಪಸಂಖ್ಯಾತರ ಇಲಾಖೆ, ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ಏನು ಯೋಜನೆಗಳಿದಾವೆ ಅವು ಕೂಡ ಅವರಿಗೆ ಸಲ್ಬೇಕು, ಅರ್ಹರಿಗೆ ಸಲ್ಬೇಕು ಅಂತಾನು ಕೂಡ ಈ ತರ ಮಾತಾಡ್ತಾ ಹೋಗ್ತಾರೆ. ನಾನು ಕಂಡಂತೆ ಈ ರೀತಿ ಮಾತನಾಡುವಂತ ಒಬ್ಬ ರಾಜಕಾರಣಿ, ಅದರಲ್ಲೂ ಮುಸ್ಲಿಂ ಸಮುದಾಯದ ಒಳಗಡೆ ಇಂಥ ರಾಜಕಾರಣಿನ ನಾನು ನೋಡ್ತಿಲ್ಲ. ಹಾಗಾಗಿ ಅವ್ರನ್ನ Namma Hassan TV ಅವ್ರನ್ನ ಗುರುತಿಸಿ ಇವತ್ತು ಇವ್ರ ಜೊತೆ ಒಂದು ಸಣ್ಣ ಒಂದು ಚರ್ಚೆನ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಇವತ್ತು ಕರ್ಕೊಂಡ್ ಬಂದಿದ್ದೀವಿ. ಅವ್ರು ಇವತ್ತು ನಮ್ಮ ಜೊತೆ ಇದ್ದಾರೆ. ಇವರು ಮೂಲತಃ ಬೇಲೂರಿನವರು. ಇವರು ಕಾಂಗ್ರೆಸ್ ಹಾಸನ ಜಿಲ್ಲಾ ಅಲ್ಪಸಂಖ್ಯಾತರ ವಿಭಾಗದ ಅಧ್ಯಕ್ಷರಾಗಿದ್ದಾರೆ. ಇವರಿಗೆ ನಾನು ಆತ್ಮೀಯವಾಗಿ ಸ್ವಾಗತವನ್ನ ಬಯಸ್ತೇನೆ.
Thank you sir.
Sir Dawood ಅವರೇ, ತಾವು ಅಲ್ಪಸಂಖ್ಯಾತರ ವಿಭಾಗದ ನೂತನ ಅಧ್ಯಕ್ಷರಾಗಿ ನೀವು ಇವತ್ತು ಅಧಿಕಾರವನ್ನ ವಹಿಸ್ಕೊಂಡಿದ್ದೀರಿ, ಯುವಕರಾಗಿದ್ದೀರಿ, ಬಹಳ ಉತ್ಸಾಹನೂ ಕೂಡ ಇದೆ ಅಂತ ನಿಮ್ಮಲ್ಲಿ ಕಂಡು ಬರ್ತಾ ಇದೆ. ನಿಮಗೆ ನಮ್ಮ ಹಾಸನ ಟಿವಿಯಿಂದ ಸಂಪೂರ್ಣ ಸಹಕಾರ ಇರುತ್ತೆ. ಈ ಹಾಸನ ಜಿಲ್ಲೆಯ ಒಳಗಡೆ ಏನು ಅಲ್ಪಸಂಖ್ಯಾತರು ನಾಯಕರೇ ಇಲ್ಲ, ಅದರಲ್ಲೂ ಮುಖ್ಯವಾಗಿ ಮುಸಲ್ಮಾನರು ನಾಯಕರೇ ಇಲ್ಲ ಅಂತ ಏನೋ ಒಂದು ಖಾಲಿ ಸ್ಥಾನ ಇದೆ, ಆ ಸ್ಥಾನವನ್ನ ಭರ್ತಿ ಮಾಡೋದಕ್ಕೆ ತಾವು ಬಹಳ ಪ್ರಾಮಾಣಿಕವಾದ ಪ್ರಯತ್ನ ಪಡ್ತೀರಿ, ಆ ಸ್ಥಾನ ಅಲಂಕರಿಸ್ತೀರಿ ಅಂತ ನಮ್ಮ ಹಾಸನ ಟಿವಿ ಬಳಗ ಆ, ನಿಮ್ಮಲ್ಲಿ ಒಂದು ದೊಡ್ಡವಾದಂತ ಆಸೆಯನ್ನು ಕೂಡ ಇಟ್ಕೊಂಡಿರುತ್ತೆ.
ಜೊತೆಗೆ ನಮ್ಮ ವೀಕ್ಷಕರಿಗೆ ಈ ಯಾರು ಮೊಹಮ್ಮದ್ ದಾವೂದ್ ಅಂದ್ರೆ ಯಾರು, ಅವ್ರು ಏನ್ ಕೆಲಸ ಮಾಡ್ತಾ ಇದ್ದಾರೆ, ಅವರ ರಾಜಕೀಯ ಹಿನ್ನೆಲೆ ಏನು ಅನ್ನೋದ್ರ ಬಗ್ಗೆ ಒಂದು ಸಂಕ್ಷಿಪ್ತವಾದ ಸಣ್ಣ ಕಿರು ಪರಿಚಯನ ಮಾಡ್ಕೊಡ್ತೀರಾ?
ಖಂಡಿತ. ನಮಸ್ಕಾರ ವೀಕ್ಷಕರಿಗೆ. ನನ್ನ ಹೆಸರು ದಾವೂದ್. ಆ, ನಾನು ಮೂಲತಃ ಬೇಲೂರು. ನಾನು ಈ ರಾಜಕೀಯಕ್ಕೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಾನು ಪಾದಾರ್ಪಣೆ ಮಾಡಿದ್ದು. ಮೊದಲು ಜೆ ಡಿ ಎಸ್ ಪಕ್ಷದಲ್ಲಿದ್ದೆ. ಬೇಲೂರಿನ ಪುರಸಭೆ ಮಾಜಿ ಅಧ್ಯಕ್ಷರು ಶ್ರೀಯುತ ತಜಮುಲ್ ಪಾಷಾ ಅವರು ನಮ್ಮ ಮಾವ ಅವರು. ಸೊ ನಾನು ಅವ್ರ ಜೊತೆ ನಾನು ರಾಜಕೀಯಕ್ಕೆ ಪಾದಾರ್ಪಣೆ ಮಾಡಿದ್ದು. ನಾನು ಜೆ ಡಿ ಎಸ್ ಅಲ್ಲಿ ಸುಮಾರು ಎರಡರಿಂದ ಎರಡು ವರ್ಷ ನಾನು ಜೆ ಡಿ ಎಸ್ ನಲ್ಲಿದ್ದೆ. ಜೆ ಡಿ ಎಸ್ ಅಲ್ಲಿದ್ದು ಅಲ್ಪಸಂಖ್ಯಾತರ ಆ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಕೂಡ ನಾನು ಕೆಲಸ ಮಾಡಿದ್ದೆ. ಅದಾದ್ಮೇಲೆ ಆ, ಬೇಲೂರಿನ ಪುರಸಭೆ ಚುನಾವಣೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಾನು ಬೇಲೂರಿನ ಪುರಸಭೆ ಚುನಾವಣೆಗೆ ನಿಂತಿದ್ದೆ. ಆವಾಗ ಅಲ್ಪ ಮತಗಳಿಂದ ನಾನು ಪರಾಜಿತಗೊಂಡೆ. ಅದಾದ್ಮೇಲೆ ನಾನು ಇಪ್ಪ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲೇ ಕಾಂಗ್ರೆಸ್ ಪಕ್ಷ ಪಕ್ಷಕ್ಕೆ ಅಧಿಕೃತವಾಗಿ ಸೇರ್ಪಡೆಯಾದೆ. ಸೇರ್ಪಡೆ ಆದ್ಮೇಲೆ ನಮ್ಮ ಹಾಸನ ಜಿಲ್ಲೆ ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ರಂಜಿತ್ ಗರೂರ್ ಅವ್ರ ಜೊತೆ ನಾನು ಕೆಲವು ತಿಂಗಳು ಯೂತ್ ಕಾಂಗ್ರೆಸ್ ಅಲ್ಲಿ ಕೆಲಸ ಮಾಡಿದೆ. ಅದಾದ್ಮೇಲೆ ನಾನು ಆ, ರಾಜ್ಯ ನಾಯಕರ ಸಂಪರ್ಕದೊಂದಿಗೆ ರಾಜ್ಯ ಮಟ್ಟದಲ್ಲಿ ಪ್ರ- ಕಾರ್ಯದರ್ಶಿ, ಸಂಘಟನಾ ಕಾರ್ಯದರ್ಶಿಯಾಗಿ ನಾನು ಅಲ್ಪಸಂಖ್ಯಾತರ ವಿಭಾಗದಲ್ಲಿ ಕೆಲಸ ಮಾಡಿ ಸರಿಸುಮಾರು ಒಂದೂವರೆ ವರ್ಷ ನಾನು ರಾಜ್ಯ ಮಟ್ಟದಲ್ಲಿ ಕೆಲಸ ಮಾಡಿದೆ. ಅದಾದ್ಮೇಲೆ ಅಲ್ಲಿ ವಿಧಾನಸಭಾ ಕ್ಷೇತ್ರದ ಚುನಾವಣೆ, ವಿಧಾನಸಭಾ ಚುನಾವಣೆ ಬಂತು. ಕಳೆದ ಚುನಾವಣೆಯಲ್ಲಿ ನಾನು ರಾಜ್ಯ ಮಟ್ಟದ ನಾಯಕರೊಡನೆ ಬಹಳಷ್ಟು ವಿಧಾನಸಭಾ ಕ್ಷೇತ್ರಗಳಿಗೆ ನಾನು ಆ, ಭೇಟಿ ನೀಡಿ ಚುನಾವಣಾ ಪ್ರಚಾರದಲ್ಲೆಲ್ಲ ಪಾಲ್ಗೊಂಡು ಪಕ್ಷಕ್ಕೋಸ್ಕರ ಕೆಲಸ ಮಾಡಿದ್ದೆ. ಆ, ನಾನು ಬೇಲೂರಲ್ಲೂ ಕೂಡ ಆ, ಒಂದು ಆಫೀಸ್ ಕೂಡ ಮಾಡಿದ್ದೀನಿ. ಕಚೇರಿ, ಕಾಂಗ್ರೆಸ್ ಪಕ್ಷದ ಅಲ್ಪಸಂಖ್ಯಾತರ ವಿಭಾಗದ ಕಚೇರಿ ಅಂತ ನಾನು ಓಪನ್ ಮಾಡಿ ಅಲ್ಲೂ ಕೂಡ ನಾನು ಆ, ನಮ್ಮ ಅಲ್ಪಸಂಖ್ಯಾತರಿಗೆ ಬೇಲೂರು ಪುರಸಭೆ ವ್ಯಾಪ್ತಿ ಒಳಗಡೆ ನಾವು ಅಲ್ಪಸಂಖ್ಯಾತರಿಗೆ ಯಾವುದೇ ರೀತಿಯ ಆ, ಪಡಿತರ ಚೀಟಿ ಇರ್ಬೋದು, ವೋಟರ್ I D card, ಆಮೇಲೆ ಆಧಾರ್ ಕಾರ್ಡ್ ತಿದ್ದುಪಡಿ, ಆ, ವಿಧವೆ ವೇತನ, ಪಿಂಚಣಿ, ಹಿರಿಯ ಹಿರಿಯರ ಪಿಂಚಣಿ, ಯಾವುದೇ ರೀತಿಯ ಸವಲತ್ತುಗಳನ್ನ ಅವ್ರು ಬೇಕು ಅಂದಲ್ಲಿ ನಾವು ನಮ್ಮ ಕಚೇರಿಗೆ ಭೇಟಿ ನೀಡಿದಾಗ ಯಾವುದೇ ಒಂದು ರೂಪಾಯಿ ಅಪೇಕ್ಷೆ ಇಲ್ಲದೆ ನಮ್ಮ ಸ್ವಂತ ದುಡ್ಡಿಂದ ನಾನು ಅವರಿಗೆ ಆ ಕೆಲಸ ಎಲ್ಲ ಮಾಡಿ ಕೊಟ್ಟಿದ್ದೀನಿ, ಮಾಡ್ತಾ ಇನ್ನೂ ಇದ್ದೀನಿ. ಸೊ ಆವಾಗ ಈ ಇದೆಲ್ಲ ಕೆಲಸಗಳು ನೋಡಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು A I C C Mallikarjun Kharge ಸಾಹೇಬರು, ರಾಹುಲ್ ಗಾಂಧಿ ಸಾಹೇಬರು, ನಂತರ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಅಲ್ಪಸಂಖ್ಯಾತರ ವಿಭಾಗ ಸನ್ಮಾನ್ಯ ಶ್ರೀ ಇಮ್ರಾನ್ ಪ್ರತಾಪ್ ಗಡಿ ಅವರು ರಾಜ್ಯಸಭಾ ಸದಸ್ಯರು ಕೂಡ, ಮತ್ತು ನಮ್ಮ ರಾಷ್ಟ್ರೀಯ ಸಂಯೋಜಕರು ಕರ್ನಾಟಕ ಇನ್ಚಾರ್ಜ್ ಉಸ್ತುವಾರಿಗಳಾದ ಜೀನಲ್ ಗಾಲಾರ್ ಅವರು, ಮತ್ತು ನಮ್ಮ ರಾಜ್ಯದ ನಾಡದೊರೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳು, ಹಾಗೂ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು, ಡಿ ಕೆ ಸುರೇಶ್ ಸಾಹೇಬರು, ಮತ್ತು ನಮ್ಮ ಅಲ್ಪಸಂಖ್ಯಾತರ ರಾಜ್ಯಾಧ್ಯಕ್ಷರಾದಂಥ ಅಬ್ದುಲ್ ಜಬ್ಬಾರ್ ಸಾಹೇಬರು, ನಮ್ಮ ಜಮೀರ್ ಅಹಮದ್ ಸಾಹೇಬರು ಸಚಿವರು, ಸಲೀಂ ಅಹಮದ್ ಸಾಹೇಬರು ಮತ್ತು ರಹೀಂ ಖಾನ್ ಸಾಹೇಬರು, ಹಾಗೆ ನಮ್ಮ ಕೆ ಎನ್ ರಾಜಣ್ಣ ಸಾಹೇಬರು, ಶಿವಲಿಂಗೇಗೌಡರು ಮತ್ತು ನಮ್ಮ ಹಾಸನ ಜಿಲ್ಲೆಯ ಆ, ಮುಖಂಡರಾದ ನಮ್ಮ ಬಿ ಶಿವರಾಮಣ್ಣನವರು ಹಾಗೂ ಹಾಸನದ ಬನವಾಸಿ ರಂಗಸ್ವಾಮಿಯವರು ಮತ್ತು ಚನ್ನರಾಯಪಟ್ಟಣ ವಿಧಾನಸಭಾ ಕ್ಷೇತ್ರದ ಮುಖಂಡರಾದ ಗೋಪಾಲ್ ಸ್ವಾಮಿಯವರು, ಹೊಳೆನರಸೀಪುರ ಕ್ಷೇತ್ರದ ವಿಧಾನ ಮುಖಂಡರಾದಂಥ ಶ್ರೇಯಸ್ ಪಟೇಲ್ ಅವರು, ಸಕಲೇಶ್ಪುರ ವಿಧಾನಸಭಾ ಕ್ಷೇತ್ರದ ಮುಖಂಡರಾದಂಥ ಮುರಳಿ ಮೋಹನ್ ಅವರು ಮತ್ತು ನಮ್ಮ ಅರ್ಕಲ್ಗೂಡಿನ ಮುಖಂಡರಾದಂತಹ ವಿಧಾನಸಭಾ ಕ್ಷೇತ್ರದ ಮುಖಂಡರಾದಂತಹ ಶ್ರೀಧರ್ ಗೌಡ್ರು, ಇವರೇ ಎಲ್ಲರಿಗೂ ಕೂಡ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ಹಾಗೂ ನಮ್ಮ ಹಾಸನ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂಥ ಲಕ್ಷ್ಮಣ್ರವರು ಮತ್ತು ಬೇಲೂರಿನ ಮುಖಂಡರಾದಂಥ ಸೈಯದ್ ತೌಫಿಕ್ ಅಣ್ಣನವರು ಮತ್ತು ಎಂ ಆರ್ ವೆಂಕಟೇಶ್ ಅವರು, ಇವರೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ಆ ಮತ್ತೆ ರಾಜ್ಯ ನಾಯಕರು ಸನ್ಮಾನ್ಯ ಶ್ರೀ ಇಮ್ರಾನ್ ಪ್ರತಾಪ್ ಗಡಿ ಅವರು ರಾಷ್ಟ್ರೀಯ ನಾಯಕ ಅಧ್ಯಕ್ಷರು, ಆಮೇಲೆ ರಾಷ್ಟ್ರೀಯ ಸಂಯೋಜಕರಾದ ಕರ್ನಾಟಕ ಇನ್ಚಾರ್ಜ್ ಜೀನಲ್ ಗಾಲಾ ಅವರು, ಆಮೇಲೆ ನಮ್ಮ ರಾಜ್ಯ ಅಧ್ಯಕ್ಷರಾದ ಅಬ್ದುಲ್ ಜಬ್ಬಾರ್ ಸಾಹೇಬರು, ಆಮೇಲೆ ರಾಜ್ಯ ಉಪಾಧ್ಯಕ್ಷರು ಮತ್ತೋರ್ವ ಸಿರಾಜ್ ಅಹಮದ್ ಅವರು, ಅದೇ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು, ಡಿ ಕೆ ಸುರೇಶ್ ಸಾಹೇಬರು, ಆಮೇಲೆ ಹಾಗೆ ನಮ್ಮ ರಾಜಣ್ಣ ಸಾಹೇಬರು, ಆ ಉಸ್ತುವಾರಿ ಮಂತ್ರಿಗಳು ಶಿವಲಿಂಗೇಗೌಡರು, ಇವರೆಲ್ಲ, ಆ ಬಿ ಶಿವರಾಮಣ್ಣನವರು, ಆ ಎಲ್ಲ ಪರಾಜಿತ ಹಾಸನ ಜಿಲ್ಲೆ ಅಭ್ಯರ್ಥಿಗಳು ಬನವಾಸಿ ರಾಮಸ್ವಾಮಿ ಅಣ್ಣ ಇರ್ಬೋದು, ಆಮೇಲೆ ಶ್ರೀಧರ್ ಗೌಡ್ರು ಇರ್ಬೋದು, ಆ ಮುರಳಿ ಮೋಹನ್ ಸಾಹೇಬರು, ಶ್ರೇಯಸ್ ಪಟೇಲ್ ಅವರು, ಆ ಮತ್ತೆ ನಮ್ಮ ಗೋಪಾಲ್ ಸ್ವಾಮಿ ಅವರು, ಎಲ್ಲರೂ ಕೂಡ ನನಗೆ ರೆಕಮೆಂಡ್ ಮಾಡಿ ಆ ನೀವು ಹಾಸನ ಜಿಲ್ಲಾಧ್ಯಕ್ಷರು ಸ್ಥಾನ ನನಗೆ ಲಭಿಸಿದೆ. ನಾನು ಇವಾಗ ಸದ್ಯಕ್ಕೆ ನಿಮ್ಮ ಮುಂದೆ ಹಾಸನ ಅಲ್ಪಸಂಖ್ಯಾತರ ಜಿಲ್ಲಾಧ್ಯಕ್ಷನಾಗಿ ಕೂತಿದ್ದೆ.
ಬಹಳ ವಿವರವಾಗಿ ನಾವು ಪರಿಚಯವನ್ನು ಕೂಡ ಹೇಳ್ಕೊಂಡಿದ್ದೀರಿ. ಇದನ್ನು ತಾವು ಒಂದು ಪತ್ರಿಕಾಗೋಷ್ಠಿಯನ್ನು ಕೂಡ ಇವತ್ತು ಮಾಡಿದ್ರಿ.
ಹೌದು
ಆ ಪತ್ರಿಕಾಗೋಷ್ಠಿ ಒಳಗಡೆ ನಿಮ್ಮ ಹೇಳಿಕೆ ಹೇಗಿತ್ತು ಅಂತ ಹೇಳಿದ್ರೆ, ನಾನು ಈ ಜಿಲ್ಲೆ ಒಳಗಡೆ I A S ಆಫೀಸರ್ಗಳಾಗಬೇಕು, K S ಆಫೀಸರ್ಗಳಾಗಬೇಕು, ಅಲ್ಪಸಂಖ್ಯಾತರುಗಳು ಅಂತ ಇದ್ರಿ, ದೊಡ್ಡ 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 ಉದ್ದಿಮೆದಾರರಾಗಬೇಕು, ಬಿಸ್ನೆಸ್ ಮ್ಯಾನ್ಗಳಾಗಬೇಕು ಅನ್ನೋ ಒಂದು ಒಂದು ಕನಸು ಅಥವಾ ಯೋಜನೆನೋ ಏನೋ ಹೇಳ್ತಾ ಇದ್ದಾರೆ. ನಾವು ಇಲ್ಲಿಯವರೆಗೆ ಇದರ ನೋಡಿದ್ದಿಲ್ಲ. ಕಾಂಗ್ರೆಸ್ ಅಲ್ಪಸಂಖ್ಯಾತರ ವಿಭಾಗದ ಅಧ್ಯಕ್ಷ ಅಂತ ಹೇಳಿದ್ರೆ ನಾನು ಕಾಂಗ್ರೆಸ್ ಕೆಲಸ ಮಾಡ್ತೀನಿ, ನಾನು ಅತಿ ಹೆಚ್ಚು ಓಟಗಳನ್ನ ತರ್ತೀನಿ ಅಂತ ಇಷ್ಟಕ್ಕೆ ಸೀಮಿತವಾಗಿತ್ತು. ಆದ್ರೆ ಸ್ವಲ್ಪ ನೀವು ಡಿಫ್ರೆಂಟ್ ಆಗಿ ಹೇಳ್ತಾ ಇದ್ರಿ. ಈ ಇದು ನಿಮ್ಮ ಕನಸು ಯಾವ ರೀತಿ ಆಗುತ್ತೆ, ಯೋಜನೆ ಯಾವ ರೀತಿ ಸಫಲವಾಗುತ್ತೆ, ಅದ್ರ ಬಗ್ಗೆ ಒಂದು ಸ್ವಲ್ಪ ವಿವರವಾಗಿ ಹೇಳ್ತೀರಾ?
ನೋಡಿ, ನಾನು ಮೊದಲನೇದಾಗಿ ಹೇಳೋದು, ಪಕ್ಷ ನನಗೆ ಈ ಸ್ಥಾನ ಕೊಟ್ಟಿದೆ. ಸೊ ಅತಿ ಹೆಚ್ಚು ನಾವು ಮತಗಳನ್ನ ಪಕ್ಷಕ್ಕೋಸ್ಕರ ಕೊಡಿಸ್ತೀವಿ, ಪಕ್ಷಕ್ಕೋಸ್ಕರ ದುಡಿತೀವಿ, ಅದು ನಾವು ಪಕ್ಷಕ್ಕೆ ಕೊಡೋ ನ್ಯಾಯ. ಆದ್ರೆ ನಾನು ಅಲ್ಪಸಂಖ್ಯಾತ ಅಧ್ಯಕ್ಷನಾಗಿ ಅಲ್ಪಸಂಖ್ಯಾತರ ಸಮುದಾಯಕ್ಕೆ ಯಾವ ನ್ಯಾಯ ಕೊಡಬೇಕು, ಆ ನ್ಯಾಯ ಕೊಡೋ ನಿಟ್ಟಿನಲ್ಲಿ ನಾನು ಹೇಳ್ತೀನಿ, ಇವತ್ತು ಅಲ್ಪಸಂಖ್ಯಾತರಲ್ಲಿ, ಅದರಲ್ಲೂ ಮುಸಲ್ಮಾನರಲ್ಲಿ ಹಾಸನ ಜಿಲ್ಲೆಯಿಂದ ಯಾರು ಕೂಡ I A S I P S ಆಗಿಲ್ಲ ಅನ್ಕೊಂಡಿದ್ದೀನಿ. ಸೊ ಮುಂದಕ್ಕೆ ನಾನು ನನ್ನ ಒಂದು ಮನದಾಳದ ಒಂದು ಆಸೆ ಅದು, ನಮ್ಮ ಜಿಲ್ಲೆಯಲ್ಲಿ ಅಲ್ಪಸಂಖ್ಯಾತರಲ್ಲಿ, ಅದರಲ್ಲೂ ಮುಸಲ್ಮಾನರಲ್ಲಿ I A S ಆಗ್ಬೇಕು, I P S ಆಗ್ಬೇಕು, ಕೆ ಎಸ್ ಆಗ್ಬೇಕು ಅಂತ ಒಂದು ಆಸೆ ನನ್ಗೆ ಬಹಳ ಇದೆ. ಆ ನಿಟ್ಟಿನಲ್ಲಿ ನಾನು ನನ್ನ ಕೈಯಲ್ಲಾದಷ್ಟು ಪ್ರಯತ್ನ, ಸಹಾಯ ಎಲ್ಲವನ್ನು ಮಾಡೋದಕ್ಕೆ ನಾನು ತಯಾರಿದ್ದೇನೆ. ಅದರಲ್ಲೂ ಕೂಡ ಹೆಲ್ಪಿಂಗ್ ಹ್ಯಾಂಡ್ಸ್ ಅಂತ ಬಿಟ್ಟು ಹಾಸನ ಜಿಲ್ಲೆ ಒಳಗಡೆ ಒಂದು ಸಂಸ್ಥೆ.
ಅದೇ ನಾನು ಅದೇ ಕೇಳೋಣ ಅಂತ, ಯಾವ ರೀತಿ ಮಾಡ್ತೀರಾ ನೀವು? ಆ, ಬರೀ ಮಾತಲ್ಲಾಗೋದಿಲ್ವಲ್ಲ, ಪ್ರಾಕ್ಟಿಕಲ್ ಆಗಿರ್ಬೇಕಲ್ಲ ಹೆಂಗೆ ಅಂತ.
ಇಲ್ಲ ಇಲ್ಲ ಇಲ್ಲ, ಅದೇ ಅದೇ ಮಹಬೂಬ್ರೆ, ನಾನು ಇದ್ರ ಬಗ್ಗೆ ಎಲ್ಲ ನಾನೊಂದು ರೂಪುರೇಷೆ ರೆಡಿ ಮಾಡಿದ್ದೇನೆ.
ಹ್ಮ್ ಹ್ಮ್
ನಾನು ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ನೀವೆಲ್ಲರೂ ತಮ್ಮ ಸಹಕಾರನೂ ಬೇಕು ಇದಕ್ಕೆ. ನಾನು ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಇದ್ರ ಬಗ್ಗೆ ಎಲ್ಲ ಸಂಕ್ಷಿಪ್ತ ಸಂಕ್ಷಿಪ್ತವಾಗಿ ನಾನು ಹೇಳ್ತೇನೆ ಇದ್ರ ಬಗ್ಗೆ. ಹೆಲ್ಪಿಂಗ್ ಹ್ಯಾಂಡ್ಸ್ ಅಂತ ಬಿಟ್ಟು ಒಂದು ಸಂಸ್ಥೆ ಸ್ಟಾರ್ಟ್ ಆಗಿದೆ. ಆ ಸಂಸ್ಥೆ ಖುಬಾ ಮಸ್ಜಿದ್ ಎಸ್ ಎಸ್ ಪಾಷಾ ಅವರು ನಡೆಸ್ತಾ ಇದ್ದಾರೆ. ಸೊ ಅವ್ರ ಜೊತೆನೂ ನಾವು ಕೈ ಜೋಡಿಸಿ ಅವರಿಗೆ ನಮ್ ಕಡೆಯಿಂದ ಏನ್ ಸಹಾಯ ಆಗ್ಬೇಕು ನಾನು ಅದನ್ನ ಮಾಡಿ ನಾನು ನಮ್ಮ ಅಲ್ಪಸಂಖ್ಯಾತರ ಸ್ಟೂಡೆಂಟ್ಸ್ ಗಳಲ್ಲಿ, ವಿದ್ಯಾರ್ಥಿಗಳಲ್ಲಿ ನಾವು ಇದ್ರ ಬಗ್ಗೆ ಅರಿವು ಮೂಡಿಸಿ, I A S ಏನಕ್ಕೆ ಆಗ್ಬೇಕು, I P S ಏನಕ್ಕೆ ಆಗ್ಬೇಕು, ನಮ್ಮ ಅಲ್ಪಸಂಖ್ಯಾತರು ಎಲ್ಲ ಅವ್ರ ಬಗ್ಗೆ ಅದ್ರ ಬಗ್ಗೆ ಅರಿವು ಮೂಡಿಸಿ ನಾವು ಅವ್ರನ್ನ ಆದಷ್ಟು ಜಾಸ್ತಿ ವಿದ್ಯಾರ್ಥಿಗಳು ದೊಡ್ಡ ದೊಡ್ಡ ಹುದ್ದೆಗಳನ್ನ ಅಲಂ ಅಲಂಕರಿಸುವ ಒಂದು ಆ ವಿದ್ಯಾರ್ಥಿ ಆ, ಜೀವನ ಅವ್ರದ್ದಾಗ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತೀನಿ.
ಇಲ್ಲ, ಹೋದ್ರೆ ತುಂಬಾ ಚೆನ್ನಾಗಿದೆ ನಿಮ್ಮ ಯೋಜನೆ. ಯಾಕಂದ್ರೆ ಒಬ್ಬ ರಾಜಕಾರಣಿ ಏನ್ ಬಯಸ್ತಾನೆ ಅಂದ್ರೆ ಇನ್ನೊಬ್ಬ ರಾಜಕಾರಣಿ ಹುಟ್ಟಬೇಕು ಅಂತ, ಉತ್ತರಾಧಿಕಾರಿಯಾಗಿ ಹುಟ್ಟಬೇಕು ಅಂತ ಇದ್ರು. ನೀವು ಅದಕ್ಕೂ ಮೀರಿ ಈ ಜಿಲ್ಲೆ ಒಳಗಡೆ I A S, K S, ದೊಡ್ಡ ದೊಡ್ಡ ಉನ್ನತ ಅಧಿಕಾರಿಗಳಾಗಬೇಕು ಅಂತ ಯೋಚನೆ ಮಾಡೋದಿಲ್ಲ, ತುಂಬಾ ದೊಡ್ಡದಿದೆ. ನಮ್ಮ ಆ ಇವರಿದ್ದಾರೆ, ನಮ್ಮ ನಮ್ಮ ಹಾಸನದ ಅಳಿಯ, ಹೌದು, ಅಕ್ರಮ್ ಪಾಷಾ ಅವರು, ಅದೇ ದೊಡ್ಡದು ಅಂತೀವಿ ನಾವು.
ಡಿ ಸಿ ಆಗಿದ್ರು ಹಾಸನದಲ್ಲಿ.
ನಮ್ಮೂರಿನ ಅಳಿಯ, ಹಾಸನ ಜಿಲ್ಲೆ ಅಳಿಯ ಅಕ್ರಮ್ ಪಾಷಾ ಅವರೇ ದೊಡ್ಡವರು ಅಂತ ಇದೀವಿ. ಇಲ್ಲೇ ಒಬ್ರು ಆದ್ರೆ ಆ, ಬಹಳ ಚೆನ್ನಾಗಿರುತ್ತೆ. ಮತ್ತೆ ಜೊತೆಗೆ ಇನ್ನೊಂದು ನೀವು ಪತ್ರಿಕಾಗೋಷ್ಠಿ ಹೇಳ್ತಾ ಇದ್ದೀರಿ, ಡಿ ಸಿ ಮತ್ತೆ ಎಸ್ ಪಿ ಅವ್ರ ಜೊತೆ ನಾವು ಒಂದು ಅಲ್ಪಸಂಖ್ಯಾತರನ್ನ ಸೇರಿಸಿ ಸಭೆ ಮಾಡ್ತೀವಿ, ಮಾತಾಡ್ತೀವಿ, ಕೂರಿಸ್ತೀವಿ, ಸಮಸ್ಯೆಗಳ ಪರಿಹಾರ ಮಾಡ್ತೀವಿ ಅಂತ. ಅದು ಹೇಗೆ ಕಾರ್ಯಗತ ಮಾಡೋದಕ್ಕೆ ಸಾಧ್ಯತೆ ಆಗುತ್ತೆ?
ನೋಡಿ ಸರ್, ನಾನು ಈಗ ಅಲ್ಪಸಂಖ್ಯಾತರಲ್ಲಿ ಬಹಳಷ್ಟು ಜನ ನೊಂದಿರೋರು ಇದ್ದಾರೆ. ಯಾವುದೇ ಯಾವುದೇ ರೀತಿಯ ತೊಂದರೆಗಳು, ಅವ್ರಿಗೆ ಏನೇ ಒಂದು ತೊಂದರೆಗಳಾದಾಗ ಪೊಲೀಸ್ ಹತ್ರ ಹೋಗ್ಬೇಕು, ಪೊಲೀಸ್ ಸ್ಟೇಷನ್ ಅಲ್ಲಾಗ್ಲಿ ಉನ್ನತ ಅಧಿಕಾರಿಗಳ ಜೊತೆ ಆಗ್ಲಿ ಮಾತಾಡಬೇಕು ಅಂತಂದಾಗ ಅವ್ರಿಗೇನೋ ಒಂಥರ ಸಂಕೋಚ ಅಥವಾ ಭಯ ಏನೋ ಒಂದು ಅವ್ರ ಮನ್ಸಲ್ಲಿ ಆ ಇದೆ. ಸೊ ನಾನು ಆ ಒಂದು ಭಯ, ಆ ಒಂದು ಸಂಕೋಚನ ದೂರ ಮಾಡೋ ನಿಟ್ಟಿನಲ್ಲಿ ನಮ್ಮ ಅಲ್ಪಸಂಖ್ಯಾತರು, ಮುಸಲ್ಮಾನ್ ಬಾಂಧವರು ಎಲ್ಲಿ ಜಾಸ್ತಿ ಇದ್ದಾರೋ ಆ ಒಂದು ಕ್ಷೇತ್ರಗಳಿಗೆ, ಆ ಒಂದು ಜಾಗದಲ್ಲಿ ನಾನು ಸಭೆಗಳನ್ನ ಮಾಡಿ ಹಿರಿಯ ಪೊಲೀಸ್ ಅಧಿಕಾರಿಗಳನ್ನ ನಾನು ಆ ಒಂದು ಜಾಗದಲ್ಲಿ ಕರೆಸಿ ಪೊಲೀಸ್ ಮತ್ತು ಈ ಸಾರ್ವಜನಿಕರ ಮಧ್ಯೆ ಅದೇನು ಗ್ಯಾಪ್ ಇದೆಯೋ ಆ ಗ್ಯಾಪ್ನ ನಾನು ಹೋಗಲಾಡಿಸ್ಬೇಕು. ಆ ಒಂದು ನಿಟ್ಟಲ್ಲಿ ನಾನು ಕೆಲಸ ಮಾಡ್ತೀನಿ. ಖಂಡಿತವಾಗ್ಲು ಈಗಿರೋ ಎಸ್ ಪಿ ಮೇಡಮ್ ಇದ್ದಾರೆ, ಅವರು ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತಂದ್ರೆ, ಅವರೊಂದು ಹೆಣ್ಣು ಮಗಳಾಗಿ, ಅದರಲ್ಲೂ ಅಲ್ಪಸಂಖ್ಯಾತರು ಅವರು ಕೂಡ, ಅವರೊಬ್ರು ಒಂದು ಸ್ಫೂರ್ತಿ ನಮ್ಮ ಅಲ್ಪಸಂಖ್ಯಾತರಿಗೆ, ಅದರಲ್ಲೂ ಹೆಣ್ಣು ಮಕ್ಕಳಿಗೆ ಅವರೊಂದು ಸ್ಫೂರ್ತಿ ಅವರು. ಸೊ ಅವರು ಅಷ್ಟು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಹೇಳ್ತಾರೆ, ಏನೇ ಇದ್ರು ಸಮಸ್ಯೆ ನನ್ನ ಹತ್ರ ಬನ್ನಿ ಮಾತಾಡಿ, ಏನೇ ಇದ್ರು ತೊಂದರೆ ನಿಮ್ಗೆ ಡೈರೆಕ್ಟ್ ಆಗಿ ಬಂದು ಆಫೀಸ್ಗೆ ಹೇಳಿ ಅಂತ. ಈ ನಮ್ಮ ಈ ಅಲ್ಪಸಂಖ್ಯಾತರು ಲೇಡೀಸ್ ಅಲ್ಲಿ ಸ್ವಲ್ಪ ಸಂಕೋಚ, ಭಯ ಅನ್ನೋದಿದೆ, ಅದನ್ನ ಹೋಗಲಾಡಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾನು ಎಲ್ಲ ಸಭೆಗಳನ್ನ ಮಾಡಿ ಡಿ ಸಿ ಆಫೀಸಿಂದ ಆಗ್ಲಿ, ಜಿಲ್ಲಾಡಳಿತ ಅಥವಾ ಪೊಲೀಸ್ ಇಲಾಖೆ, ಈ ಇವರಿಬ್ರು ಮಧ್ಯೆ ಎಲ್ಲ ಒಳ್ಳೆ ಸಂಪರ್ಕನ ಇಟ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ನಾನು ಒಂದು ಕೆಲಸ ಮಾಡಬೇಕು.
ಇಲ್ಲ ಇಲ್ಲ, ತುಂಬ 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 ಚೆನ್ನಾಗಿದೆ ಯೋಜನೆ ನಿಮ್ಮದು. ಮತ್ತು ಜೊತೆಗೆ ನೀವು ಈ ಶೈಕ್ಷಣಿಕವಾಗಿ ಅಭಿವೃದ್ಧಿ ಪಡಿಸ್ತೀನಿ ಶಾಲೆಗಳಿಗೆ ಅಂತ ಹೇಳಿದ್ರೆ ಅದು ಹೇಗೆ ಸಾಧ್ಯತೆ ಆಗುತ್ತೆ?
ನೋಡಿ ಸರ್, ಈಗ ರಾಜಕೀಯದಲ್ಲಿ ಇದ್ಮೇಲೆ ಆ ಬರೀ ರಾಜಕೀಯನೇ ಮಾಡ್ಕೊಂಡು ನಾವು ಜೀವನ ಮಾಡ್ತೀವಂದ್ರೆ ನಮ್ಮ ಹೆಸರು ಉಳಿಯೋದ್ ಕಷ್ಟ. ರಾಜಕೀಯದಲ್ಲಿ ಇತ್ಕೊಂಡು ನಮ್ಮ ಸರ್ಕಾರ ಇದೆ, ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರು ಸಿದ್ದರಾಮಯ್ಯ ಸಾಹೇಬ್ರು ನಮ್ಮ ಅಲ್ಪಸಂಖ್ಯಾತರಿಗೆ ಎಷ್ಟೊಂದು ಸವಲತ್ತುಗಳನ್ನ ಕೊಡ್ತಾ ಇದ್ದಾರೆ ಅಂತಂದ್ರೆ ಅದು ಇಡೀ ಭಾರತ ದೇಶದಲ್ಲಿ ಯಾವುದೇ ರಾಜ್ಯಗಳಲ್ಲಿ ನಮ್ಮ ಕರ್ನಾಟಕದಲ್ಲಿ ಕೊಟ್ಟಷ್ಟು ಅಲ್ಪಸಂಖ್ಯಾತರಿಗೆ ಸವಲತ್ತುಗಳನ್ನ ಎಲ್ಲೂ ಕೊಟ್ಟಿಲ್ಲ. ಅದರಲ್ಲೂ ನಮ್ಮ ಸಚಿವರು, ಅಲ್ಪಸಂಖ್ಯಾತರ ಸಚಿವರು ಸನ್ಮಾನ್ಯ ಜಮೀರ್ ಅಹಮದ್ ಅವರು, ಅವರಂತೂ ಅಲ್ಪಸಂಖ್ಯಾತರಿಗೆ ಯಾವ ಜಾತಿ ಬೇ ಧರ್ಮ ಯಾವುದೇ ನೋಡ್ದಲ್ಲೇ ಎಲ್ಲರಿಗೂ ಅವರು ಹೆಲ್ಪ್ ಮಾಡ್ತಾರೆ. ಅವರ ವೈಯಕ್ತಿಕವಾಗಿಯೂ ಕೂಡ ಹೆಲ್ಪ್ ಮಾಡ್ತಾರೆ. ಅದರಲ್ಲೂ ಅವ್ರು ಸಚಿವರಾದ್ಮೇಲೆ ಅಂತೂ ಅಲ್ಪಸಂಖ್ಯಾತರಿಗೆ ಬಹಳನೇ ಹೆಲ್ಪ್ ಮಾಡ್ತಾ ಇದ್ದಾರೆ. ಅವರಾಗ್ಲಿ ಸಲೀಂ ಅಹಮದ್ ಅವರು ಇದ್ದಾರೆ, ನಮ್ಮ ಎಂ ಎಲ್ ಸಿ ಅವರು, ಆಮೇಲೆ ರಹೀಂ ಖಾನ್ ಅವರು ಇದ್ದಾರೆ, ಆಮೇಲೆ ನಮ್ಮ ರಾಜ್ಯಾಧ್ಯಕ್ಷರು ಅಲ್ಪಸಂಖ್ಯಾತರ ವಿಭಾಗ ಕಾಂಗ್ರೆಸ್ ಇಂದ ಅವರು ಎಂ ಎಲ್ ಸಿ ಆಗಿದ್ದಾರೆ, ಅಬ್ದುಲ್ ಜಬ್ಬಾರ್ ಸಾಹೇಬ್ರು. ಇವೆಲ್ಲ ಬಹಳಷ್ಟು ಅಲ್ಪಸಂಖ್ಯಾತರ ಬಗ್ಗೆ ಒಂದು ಮನಸ್ಸಲ್ಲಿ ಅವ್ರಿಗೆ ಒಂದು ಏನೋ ಮಾಡ್ಬೇಕು ಅನ್ನೋ ಒಂದು, ಒಳ್ಳೇದ್ ಮಾಡ್ಬೇಕು ಅನ್ನೋ ಒಂದು ಆಸೆ ಬಹಳ ಇದೆ. ಸೊ ಅವ್ರ ಜೊತೆ ನಾವು ಕೈ ಜೋಡಿಸಿ ನಮ್ಮ ಜಿಲ್ಲೆಯ ಮಟ್ಟಿಗೆ ನನಗೆ ಏನ್ ನನ್ನ ವ್ಯಾಪ್ತಿ ಏನಿದೆ, ನಾನು ಆ ನನ್ನ ವ್ಯಾಪ್ತಿ ಒಳಗಡೆ, ಆ ನನ್ನ ಜಿಲ್ಲೆಯ ಒಳಗಡೆ ನಾನು ಅವ್ರದ್ದೆಲ್ಲ ಸಹಕಾರ ತಗೊಂಡು ನಾನು ನಮ್ಮ ಅಲ್ಪಸಂಖ್ಯಾತರಿಗೆ ನಾನು ಏನ್ ನ್ಯಾಯ ಒದಗಿಸ್ಬೇಕು ನಾನು ಕೊಡ್ತೀನಿ. ಅದರಲ್ಲೂ ಕೂಡ ನಮ್ಮ ಶೈಕ್ಷಣಿಕವಾಗಿ ಅಂತಂದ್ರೆ ಈಗ ನಮ್ಮ ಅಲ್ಪಸಂಖ್ಯಾತರಲ್ಲಿ ಉರ್ದು ಸ್ಕೂಲ್ಗಳಿದೆ. ಉರ್ದು ಸ್ಕೂಲ್ಗಳು ಬಹಳಷ್ಟು ಹಿಂದುಳಿದಿದೆ. ಆ ನಿಮಗೆ ಗೊತ್ತಿರ್ಬೋದು, ಉರ್ದು ಸ್ಕೂಲಲ್ಲಿ ಅಡ್ಮಿಷನ್ಗಳು ತುಂಬಾ ಕಮ್ಮಿ, ತುಂಬಾ ಕಮ್ಮಿ ಮಕ್ಕಳು ಅಡ್ಮಿಷನ್ ಇರೋದು.
ತುಂಬಾ ಕಡಿಮೆ ಆಗ್ತದೆ.
ಅದರಲ್ಲೂ ಕೂಡ ನಾನು ಕಳೆದ ತಿಂಗಳು ಈಗ ಡಿಸೆಂಬರ್ ನನ್ನ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂಡಿದ್ದೆ. ನಮ್ಮ ಫ್ರೆಂಡ್ಸ್, ನಮ್ಮ ಅಭಿಮಾನಿಗಳು, ನನ್ನ ಅಣ್ಣ ತಮ್ಮಂದ್ರೆಲ್ಲ ಕಾರ್ಯಕರ್ತರು ಹುಟ್ಟಹಬ್ಬ ಆಚರಣೆ ಮಾಡಿದಾಗ ಹಾಸನಲ್ಲಿ ಹೋಗಿ ನಾವು ಉರ್ದು ಸ್ಕೂಲ್ಗೆ ಭೇಟಿ ನೀಡಿ ಆ ಮಕ್ಳ ಜೊತೆ ಒಂದು ಖುಷಿ, ಒಂದು ಸಂಭ್ರಮನ ಆಚರಣೆ ಮಾಡೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡ್ಬಿಟ್ಟು ನಾವು ಹಾಸನಕ್ಕೆ ಹೋದ್ವಿ. ಅಲ್ಲಿ ಹೋದಾಗ ಆ ಉರ್ದು ಸ್ಕೂಲ್ಗಳ ಒಂದು ಅವಸ್ಥೆ, ಪರಿಸ್ಥಿತಿ ನೋಡಿ ನಮ್ಗೆ ಬಹಳನೇ ನೋವಾಯ್ತು. ಆದ್ರೂ ನಾನು ಕೇಳಿದೆ, ಯಾಕೆ ಈ ತರ ಇದೆ ಏನ್? ಆವಾಗ ಅಲ್ಲಿ ಇಬ್ರು ಇದ್ದ ಒಬ್ರು ಹೆಡ್ ಮಾಸ್ಟರ್ ಹೇಳ್ತಾರೆ, ಸರ್ ಇವಾಗ ಇರೋದ್ರಲ್ಲಿ ಎಷ್ಟೋ ಬೆಟರ್, ಇವಾಗ ಇರೋದ್ರಲ್ಲಿ ಎಷ್ಟೋ ಚೆನ್ನಾಗಿದೆ ಸರ್, ಮುನ್ ಇದಕ್ಕಿಂತ ಮುಂಚೆ ಬಹಳನೇ ಕೆಟ್ಟದಾಗಿತ್ತು ನಮ್ಮ ಸ್ಕೂಲ್ಗಳ ಪರಿಸ್ಥಿತಿ. ಅದರಲ್ಲೂ ಕೂಡ ಆ ಒಬ್ರು C R P Mubina Kausar ಅಂತ ಹೇಳ್ಬಿಟ್ಟು ಹಾಸನಲ್ಲಿ ಅಧಿಕಾರಿ ಇದ್ದಾರೆ. C R P Mubina Kausar ಅವರು ಆ ಅವರ ಸಿ ಒ, ನಮ್ಮ ಜಿಲ್ಲಾ ಪಂಚಾಯತಿ ಸಿ ಒ ಅವ್ರ ಜೊತೆ, ಆಮೇಲೆ ಎಸ್ ಎಸ್ ಪಾಷಾ ಅವರು ಸಮಾಜ ಸೇವಕರು ಅವ್ರ ಜೊತೆ ಎಲ್ಲ ಸೇರ್ಕೊಂಡು, ಅಮ್ಜದ್ ಖಾನ್ ಅಂತ ಹೇಳ್ಬಿಟ್ಟು ನಮ್ಮ ಕಾಂಗ್ರೆಸ್ ಮುಖಂಡರು ಕೂಡ ಹೌದವರು, ಆ ಅವರೆಲ್ಲ ಜೊತೆಲಿ ಸೇರ್ಕೊಂಡು ಈ ಉರ್ದು ಸ್ಕೂಲ್ಗಳಿಗೆ ಬಹಳಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಆ ಈಗ ಕೂರೋದಕ್ಕೆ ಮಕ್ಳಿಗೆ ಬೆಂಚ್ಗಳಿಲ್ಲ, ಈ ಶೌಚಾಲಯಗಳು ಸರಿ ಇಲ್ಲ, ಶೌಚಾಲಯ ಶೌಚಾಲಯಗಳಿದ್ರೆ ಎಲ್ಲ ಗೋಡೆಗಳೆಲ್ಲ ಕ್ರ್ಯಾಕ್ ಬಂದ್ಬಿಟ್ಟಿದೆ, ಯಾವಾಗ ಬೀಳುತ್ತೋ ಅನ್ನೋ ಒಂದು ದುಸ್ಥಿತಿಯಲ್ಲಿ ಅವರೆಲ್ಲ ಈಗ ನಮ್ಮ ಸರ್ಕಾರದಿಂದ ಫಂಡ್ ಎಲ್ಲ ಕೊಡ್ತಾ ಇದ್ದಾರೆ. ಸೊ ಈ ನಿಟ್ಟಿನಲ್ಲಿ ಸಿ ಒ ಅವರು ಕೂಡ ಹೇಳಿದ್ದಾರೆ, ಬಹಳಷ್ಟು ನಾವೇ ಹೋಗಿ ಸರ್ವೆ ಮಾಡಿ ಬಹಳಷ್ಟು ಸ್ಕೂಲ್ಗಳಿಗೆ ಈ ಶೌಚಾಲಯಗಳನ್ನೆಲ್ಲ ರೆಡಿ ಮಾಡಿಸೋದಾಗ್ಲಿ ಮತ್ತೊಂದಾಗ್ಲಿ ಎಲ್ಲ ಸರ್ಕಾರದ ವತಿಯಿಂದ ನಾವು ಆ ಕಾರ್ಯಕ್ರಮ ಹಮ್ಮಿಕೊಂಡಿದೀವಿ. ಬಹಳಷ್ಟು ಅಭಿವೃದ್ಧಿಗಳಾಗ್ತಾ ಇದೆ. ಈ ಒಂದು ನಿಟ್ಟಿನಲ್ಲಿ ನಾನು ಮುಂದೆ ಮುಂದಿನ ದಿನಗಳು ಕೂಡ ಈ ಉರ್ದು ಸ್ಕೂಲ್ಗಳನ್ನ ನಾವು ಇನ್ನೂ ಒಂದು ಆಧುನಿಕ ಮಟ್ಟಕ್ಕೆ, ತುಂಬಾ ಆಧುನಿಕ ಮಟ್ಟಕ್ಕಿಲ್ಲ ಅಂದ್ರೂ ಒಂದ್ ತಕ್ಕ ಮಟ್ಟಿಗಾದ್ರೂ ನಾವು
ಅಂದ್ರೆ ಅದಕ್ಕೆ ಸಿಗಬೇಕಾದಂತ ಎಲ್ಲ ಮೂಲಭೂತ ಸೌಕರ್ಯಗಳನ್ನ ಅವರಿಗೆ ಕೊಡಿಸಿ, ಆ ಸಮಸ್ಯೆಗಳನ್ನ, ಕಟ್ಟಡದ ಸಮಸ್ಯೆಗಳನ್ನ ಪರಿಹಾರ ಮಾಡಿಸೋ ಮುಖಾಂತರ ಅಲ್ಲಿ ಅಭಿವೃದ್ಧಿ ಪ್ರಗತಿ ಮಾಡಿ ಮಾಡ್ತೀರಿ ಅಂತ.
ಖಂಡಿತ ಹೌದು, ಖಂಡಿತ ಖಂಡಿತ
ಓಕೆ ತಗೋತಾರೆ. ಈಗ ಮುಖ್ಯವಾಗಿ ಈಗ ಅಲ್ಪಸಂಖ್ಯಾತರ ಅಭಿವೃದ್ಧಿಗೋಸ್ಕರ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮ ಅಂತ ಇದ್ರೆ, ಕರ್ನಾಟಕ ಅಲ್ಪಸಂಖ್ಯಾತರ ಇಲಾಖೆ ಅಂತ ಇದೆ, ಮತ್ತೆ ವಕ್ಫ್ ಬೋರ್ಡ್ ಇದೆ, ಮತ್ತೆ ನಮ್ಮ ಸರ್ಕಾರದ ಆಧೀನದಲ್ಲಿರುವ ಎಲ್ಲ ಇಲಾಖೆಗಳಲ್ಲೂ ಕೂಡ ಅಲ್ಪಸಂಖ್ಯಾತರಿಗೆ ಸ್ವಲ್ಪ ರಿಸರ್ವೇಶನ್ ಅಷ್ಟು ಇದು ಕೃಷಿ ಕೃಷಿಯಿಂದ ಹಿಡಿದು ಕೈಗಾರಿಕೆ ಕೊಡ್ತಾರೆ.
ಹೌದು
ಇವು ಅರ್ಹ ಫಲಾನುಭವಿಗಳಿಗೆ, ಅರ್ಹರಿಗೆ ಸಿಗ್ತಾ ಇಲ್ಲ ಅಂತ ಕೂಡ ದೂರುಗಳೆಲ್ಲ ಇದೆ. ತಾವು ಹೇಗೆ ಅದನ್ನ ಅರ್ಹರಿಗೆ ಸಿಗೋ ತರ ಯಾವ ರೀತಿ ಕೆಲಸ ಮಾಡ್ತಾರೆ, ಹೆಂಗ್ ಮಾಡ್ಬೋದು?
ಸರ್ ನೋಡಿ, ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರ, ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಬಹಳಷ್ಟು ಈ ಗ್ಯಾರಂಟಿಗಳೆಲ್ಲ ಬಂದಿದೆ. ಎಲ್ಲಾ ಗ್ಯಾರಂಟಿಗಳು ನಮ್ಮ ನಿನ್ನೆ ಒಂದು ಕಾರ್ಯಕ್ರಮದಲ್ಲಿ ಡಿ ಸಿ ಮೇಡಮ್ ಹೇಳ್ತಾ ಇದ್ರು, ಬಾಣಾವರದಲ್ಲಿ ನಡೆದ ಒಂದು ಕಾರ್ಯಕ್ರಮದಲ್ಲಿ ಡಿ ಸಿ ಮೇಡಮ್ ಹೇಳ್ತಾ ಇದ್ರು, Namma Hassan ಜಿಲ್ಲೆ ಥರ್ಡ್ ಪ್ಲೇಸ್ ಅಲ್ಲಿ ಇದೆ, ಮೂರನೇ ಸ್ಥಾನದಲ್ಲಿದೆ. ಈ ಎಲ್ಲಾ ಸವಲತ್ತುಗಳನ್ನ ಕೊಡೋ ಒಂದು ಕಾರ್ಯಕ್ರಮದಲ್ಲಿ ಇಡೀ ರಾಜ್ಯಕ್ಕೆ ಮೂರನೇ ಸ್ಥಾನ. ಈ ಮೂರನೇ ಸ್ಥಾನದಲ್ಲಿರುವ ಒಂದು ಏನ್ ಈ ಮೂರನೇ ಸ್ಥಾನದಲ್ಲಿದೆ, ಇದನ್ನ ನಾವು ಮೊದಲನೇ ಸ್ಥಾನಕ್ಕೆ ತಗೊಂಡು ಹೋಗೋದೇನ್ ಕಷ್ಟವಾದ ವಿಷಯ ಅಲ್ಲ. ನಮ್ಮಂತ ರಾಜಕಾರಣಿಗಳು, ನಮ್ಮಂತ ನಮ್ಮಂತವರಿಗೆಲ್ಲ ಏನು ಕಾಂಗ್ರೆಸ್ ಪಕ್ಷ ಅಧಿಕಾರ ಕೊಟ್ಟಿದೆ, ನಾವೆಲ್ಲ ಒಟ್ಟಾಗಿ ನಾವೆಲ್ಲ ಒಟ್ಟಾಗಿ ಕಾಂಗ್ರೆಸ್ ಪಕ್ಷದಿಂದ ಏನು ಈ ಒಂದು ಗ್ಯಾರಂಟಿಗಳು, ಏನು ಯೋಜನೆಗಳು ಕೊಟ್ಟಿದ್ದಾರೆ, ನಮ್ ಕೆಲಸ ನಾವು ನಮ್ಮ ನಮ್ಮ ಸಮುದಾಯದವರಿಗೆ ನಮ್ಮ ನಮ್ಮ ವ್ಯಾಪ್ತಿಯಲ್ಲಿ ನಾವು ಹೋಗಿ ಅದನ್ನ ಪ್ರಚಾರ ಮಾಡಿ ಅವ್ರಿಗೆ ಏನ್ ಬೇಕು. ಬಹಳಷ್ಟು ಜನ ಆ ಅನ್ಕೊಳ್ಳಿ, ಈಗ ಅವ್ರ ಮನೆಯಲ್ಲಿ ಯಾರೋ ಗಂಡ್ ಮಕ್ಳಿರಲ್ಲ, ವಯಸ್ಸಾಗಿದೆ, ಅವ್ರಿಗೆ ಹೋಗಿ ಕಚೇರಿಗೆ ತಿರುಗಾಡಿ ಮಾಡೋಕ್ ಆಗ್ತಾ ಇಲ್ಲ. ನೋಡಿ, ನಮ್ದೊಂದು ದೊಡ್ಡ ಟೀಮೇ ಇದೆ ನಮ್ಮ ಹತ್ರ, ದೊಡ್ಡ ಟೀಮ್ ಇದೆ ನಮ್ದು. ನಾವು ಪ್ರತಿಯೊಂದು ತಾಲೂಕಲ್ಲೂ ಕೂಡ ಟೀಮ್ಗಳು ಈಗ ಸ್ಟಾರ್ಟ್ ಮಾಡಿದ್ವಿ, ಆ ಮಾಡೋದಕ್ಕೆ ರೂಪಿಸ್ತಾ ಇದೀವಿ. ಸೊ ಆ ಟೀಮ್ಗಳ ಮುಖಾಂತರ ನಾವು ನಾನು ನಮ್ಮ ಟೀಮ್ ಅವ್ರಿಗೆ ಹೇಳೋದೊಂದೇ, ಪ್ರತಿ ಮನೆ ಮನೆಗೂ ಹೋಗ್ಬೇಕು. ಈ ಲೋಕಸಭೆ ಚುನಾವಣೆಗಿಂತ ಮುಂಚೆ ನಾವು ಪ್ರತಿ ಮನೆ ಮನೆಗೆ ಹೋಗಿ ಏನು ಅವರಿಗೆ ಕಷ್ಟ ಇದೆ, ಎಲ್ಲಿ ಎಲ್ಲಿ ನಾವು ಆ ಯಾವುದೇ ರೀತಿಯ ಯಾವುದೇ ಒಂದು ಕೊನೆಯ ಒಂದು ಫಲಾನುಭವಿನೂ ಕೂಡ ಮಿಸ್ ಆಗ್ಬಾರ್ದು, ನಮ್ಮ ಯೋಜನೆಗಳನ್ನ ಅವರು ಮಿಸ್ ಮಾಡ್ಕೋಬಾರ್ದು ಅನ್ನೋ ನಿಟ್ಟಿನಲ್ಲಿ ನಾವು ಪ್ರತಿ ಒಂದು ಆ ಅವಶ್ಯಕತೆ ಇರೋ ಮನೆಗೆ ನಾವು ಹೋಗಿ ಪರ್ಸನಲ್ ಆಗಿ ನಾವು ಭೇಟಿ ಕೊಟ್ಟು ಅಲ್ಲಿಂದ ಅವ್ರ ಡಾಕ್ಯುಮೆಂಟ್ ಕಲೆಕ್ಟ್ ಮಾಡಿ ನಾವು ಏನ್ ಮಾಡ್ಬೇಕು, ನಮ್ಮಿಂದ ಏನ್ ಆಗ್ತದೋ ನಾವು ಅದನ್ನ ಮಾಡಿ ಈ ಸವಲತ್ತುಗಳನ್ನ ಕೊಡೋ ನಿಟ್ಟಿನಲ್ಲಿ ನಾವು ಸಭೆಗಳು ಮಾಡಿ ಕಾರ್ಯಕ್ರಮಗಳು ಇಟ್ಕೊಂಡು ನಾನು ಮಾಡೋದಕ್ಕೆ ತಯಾರಿದ್ದೀನಿ ಸರ್.
ಮತ್ತೆ ಈಗ ರಾಜ್ಯ ನಾಯಕರುಗಳು ಜಮೀರ್ ಅಹಮದ್ ಅವರಾಗಿರ್ಬೋದು, ರಹೀಂ ಖಾನ್ ಆಗಿರ್ಬೋದು, ಅಥವಾ ಸಲೀಂ ಅಹಮದ್ ಆಗಿರ್ಬೋದು, ಮತ್ತೆ ತುಂಬಾ ಈಗ ಮುಸ್ಲಿಂ ಮುಖಂಡರು, ಅಲ್ಪಸಂಖ್ಯಾತ ಎಲ್ಲ ಇದಾರಲ್ಲ, ಅವ್ರ ಜೊತೆ ನಿಮ್ಮ ಸಂಪರ್ಕ ಯಾವ ರೀತಿ ಇದೆ?
ಹೌದು ಸರ್. ಜಮೀರ್ ಅಹಮದ್ ಅವರು ನನಗೆ ಈಗಿನ ಪರಿಚಯ ಅಲ್ಲ, ನಾನು ರಾಜಕೀಯ ಬರೋಕ್ಕಿಂತ ಮುಂಚೆಯಿಂದಾನು ಜಮೀರ್ ಅಹಮದ್ ಅವರು ನನಗೆ ಪರಿಚಯ. ಅವರು ಬಹಳ ಉತ್ತಮವಾದ ಒಬ್ಬ ಲೀಡರ್ ಅವರು. ಸೊ ಅವ್ರು ಕೂಡ ಅವರಾಗಿರ್ಬೋದು, ನಮ್ಮ ರಹೀಂ ಖಾನ್ ಸಾಹೇಬ್ರು ಆಗಿರ್ಬೋದು, ನಮ್ಮ ಸಲೀಂ ಅಹಮದ್ ಸಾಹೇಬ್ರು, ನಮ್ಮ ಜಬ್ಬಾರ್ ಸಾಹೇಬ್ರು, ಇವರೆಲ್ಲ ಫೋನ್ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ ಸರ್. ಯಾವುದೇ ರೀತಿಯ ಒಂದು ಕೆಲಸ, ಯಾವ ಯಾವುದೇ ಒಂದು ಬಡವರಿಗಾಗ್ಲಿ ಇಲ್ಲ ಯಾವುದೇ ಒಂದು ಸಂಸ್ಥೆಗಾಗ್ಲಿ ಏನೋ ಒಂದು ಕೆಲಸ ಆಗ್ಬೇಕಾಗಿದೆ, ಅಲ್ಲಿ ಆಗ್ತಾ ಇಲ್ಲ, ನನ್ ನಮ್ ಕೈಯಲ್ಲಿ ಆಗ್ಲಿಲ್ಲ, ಆವಾಗ ನಮ್ಮ ನಾಯಕರು ಅವಶ್ಯಕತೆ ಇದೆ ಅಂದಾಗ ನಾನು ನಾವೇನ್ ಬೆಂಗಳೂರಿಗೆ ಹೋಗೋ ಅವಶ್ಯಕತೆ ಇಲ್ಲ ಸರ್. ನಾವ್ ಇಲ್ಲಿಂದ ಒಂದು ಫೋನ್ ಮಾಡಿದಾಗ್ಲೂ ಅವ್ರ ಫೋನಲ್ಲೇ ಸ್ಪಂದಿಸಿ ಅಲ್ಲಿಂದನೇ ಮಾತಾಡಿ ನಮ್ಗೆ ತುಂಬಾನೇ ಸೊಲ್ಯೂಷನ್ಗಳು ಕೊಟ್ಟಿದ್ದಾರೆ. ಸೊ ಉತ್ತಮವಾಗಿ ಅವ್ರದ್ದು ನಮ್ದು ಬಾಂಧವ್ಯ ಉತ್ತಮವಾಗಿದೆ. ಈ ಒಂದು ಜಿಲ್ಲಾಧ್ಯಕ್ಷ ಹುದ್ದೆ ಆದ್ಮೇಲೆ ನಾನು ಅವ್ರಿಗೆ ಈಗ ಹೋಗಿ ಭೇಟಿ ಮಾ ಇನ್ನೂ ಮಾಡಿಲ್ಲ. ಈಗ ಒಂದು ನಾಳೆ ನಾಡ್ದು ಒಂದು ಎರಡು ದಿವಸ ಹೋಗಿ ಭೇಟಿ ಮಾಡ್ತೀನಿ. ಮಾಡಿ ಇನ್ನಷ್ಟು ಆ ಕಾಂಟ್ಯಾಕ್ಟ್ ಸಂಬಂಧ ಇನ್ನಷ್ಟು ಒಳ್ಳೇದಾಗುತ್ತೆ. ಮುಂದಕ್ಕೂ ಕೂಡ ಇವ್ರನ್ನೆಲ್ಲ ಜೊತೆಗೆ ತಗೊಂಡು ಇವ್ರ ಜೊತೆ ನಾನು ಇದ್ಕೊಂಡು ಇವರ ಒಂದು ಆದೇಶನ ಪಾಲಿಸ್ಕೊಂಡು ನಾನು ಕರೆಕ್ಟಾಗಿ ಕೆಲಸ ಮಾಡಿಕೊಂಡು ಎಲ್ಲಾ ಫಲಾನುಭವಿಗಳಿಗೆ ಯಾವುದೇ ರೀತಿಯ ತೊಂದರೆ ಆಗದ ಹಾಗೆ ನೋಡ್ಕೊಂಡು ಹೋಗ್ತೀನಿ ಸರ್.
ಒಳ್ಳೇದು, ಒಳ್ಳೇದಾಗ್ಲಿ ನಿಮಗೆ. ತುಂಬಾ ಒಳ್ಳೆ ಯೋಜನೆಗಳು, ಈ ತರ ಸಂಪರ್ಕಗಳು ಇದ್ರೆ ಮಾತ್ರ ಸಾಧ್ಯ. ಯಾಕಂದ್ರೆ ಅಲ್ಪಸಂಖ್ಯಾತರ ಜಿಲ್ಲಾಧ್ಯಕ್ಷ ಅಂತ ಹೇಳಿ ಅವರಿಗೆ ಡಿ ಸಿ ಅವ್ರದ್ದೇ ಟಚ್ ಇರೋದಿಲ್ಲ, ಎಸ್ ಪಿ ಅವ್ರದ್ದೇ ಟಚ್ ಇರೋದಿಲ್ಲ, ಯಾವುದೇ ಅಧಿಕಾರಿಗಳದ್ದೇ ಟಚ್ ಇರೋದಿಲ್ಲ, ಮತ್ತೆ ರಾಜ್ಯ ಮುಖಂಡಗಳ ಟಚ್ ಇರೋದಿಲ್ಲ ಅಂತ ಹೇಳಿದ್ರೆ ಅದು ಕೆಲಸ ಆಗೋದೇ ಇಲ್ಲ.
ನಿಜ.
ಅದಕ್ಕೋಸ್ಕರ ಅದಕ್ಕೆ ನಾನು ಈ ಪ್ರಶ್ನೆ ಮಾಡಿದೆ, ನಿಮಗೆಲ್ಲ ಪರಿಚಯ ಇದ್ದಾರಲ್ಲ.
ಇಲ್ಲ ಇಲ್ಲ ನಿಜ ನಿಜ ನೀವ್ ಹೇಳಿದ್ದು ನೂರಕ್ ನೂರು ಸತ್ಯ. ಅದು ಸುಮ್ನೆ ಲೀಡರ್ಶಿಪ್ ಅಂತ ತಗೊಂಡು ಸುಮ್ನೆ ಯಾರೋ ನಾಲ್ಕು ಜನ ಹಿಂದೆ ಕಟ್ಕೊಂಡು ಓಡಾಡ್ಕೊಂಡಿದ್ದಾರೆ, ಲೀಡರ್ಶಿಪ್ ಆಗಲ್ಲ. ಪಾರ್ಟಿ ನಮಗೆ ಕೊಟ್ಟಿದೆ, ನಾನು ನೀವು ಆಗ್ಲೇ ಹೇಳ್ದೆ, ಪಾರ್ಟಿ ನಮಗೆ ಅಧಿಕಾರ ಕೊಟ್ಟಿದೆ ಸರ್. ಪಾರ್ಟಿಗೆ ನಾವು ಜಾಸ್ತಿ ವೋಟ್ ಕೊಡೋ ಮುಖಾಂತರ ನಾವು ಪಾರ್ಟಿಗೆ ನ್ಯಾಯ ಕೊಡ್ತೀವಿ ಸರ್.
ಹ್ಮ್
ನಾನು ಅಲ್ಪಸಂಖ್ಯಾತರ ಅಧ್ಯಕ್ಷನಾದ ಮೇಲೆ ನಾನು ಆ ಸಮುದಾಯನ ಪ್ರತಿನಿಧಿಸ್ತೀನಿ ಅಂತ ಆದ್ಮೇಲೆ ನಾನು ಆ ಸಮುದಾಯಕ್ಕೆ ಕೊಟ್ಟಿರೋ ಕೊಡುಗೆ ಏನು?
ಹ್ಮ್ ಹೌದು ಹೌದು.
ಇದು ಇಂಪಾರ್ಟೆಂಟ್.
ನೀವೇನಾದ್ರು ಸಮುದಾಯ ಕೊಟ್ಟರೆ ಸಮುದಾಯ ನಿಮಗೆ ಕೊಡುತ್ತೆ.
ಖಂಡಿತ ಅಲ್ವಾ?
ಹ್ಮ್ ಹೌದು ಹೌದು.
ಮಾಡ್ತೀನಿ ಸರ್.
ಮಾಡಿ.
ನಾನು ಒಬ್ನೇ ಆಗಲ್ಲ, ನನ್ನ ಜೊತೆ ನಮ್ಮ ಟೀಮ್, ನಮ್ಮ ಜಿಲ್ಲೆಯಾದ್ಯಂತ ಎಲ್ಲ ನಮ್ಮ ಟೀಮ್ ಇದೆ.
ಹ್ಮ್
ಸೊ ಇನ್ನೂ ಒಳ್ಳೆ ಟೀಮ್ ಮಾಡ್ತಾ ಇದೀವಿ, ನಮ್ಗೆಲ್ಲ ಸಾಥ್ ಕೊಡೋರು ಇದ್ದಾರೆ. ನಿಮ್ಮಂತ ನೀವು ಮಾಧ್ಯಮದವರು, ನೀವು ಕೂಡ ನಮ್ಗೆ ಸಹೋದರ ಇದ್ದಾಗೆ ನಿಮ್ಮ ಒಂದು ಆ ಸಹೋದ್ಯೋಗ, ನನ್ನ ನಿಮ್ಮ ಒಂದು ಸಹಕಾರನೂ ಬೇಕು ನಮ್ಗೆ. ಎಲ್ಲಿ ನಾವು ಎಲ್ಲಿ ನಾವು ಏನಾದ್ರೂ ಎಡವಿದ್ರೆ ತಾವು ನಮ್ಗೆ ತಿದ್ದುತ್ತೀರಾ. ಸೊ ನೀವು ತಿದ್ದಿದ್ಮೇಲೆ ನಾವು ಅದನ್ನ ಸರಿಪಡಿಸ್ಕೊಂಡು, ಇಲ್ಲ ಮತ್ತೆಲ್ಲೋ ಒಂದ್ ಕಡೆ ಏನೋ ಆದಾಗ ನೀವು ನಮ್ಮನ್ನ ಹೇಳ್ದಾಗ, ಇಲ್ಲ ಈ ತರ ಇಲ್ಲಿ ಈ ತೊಂದರೆ ಇದೆ ಅಂದಾಗ ನಾವು ಅದನ್ನೆಲ್ಲ ಸರಿಪಡಿಸ್ಕೊಂಡು ಹೋದಾಗ್ಲೇನೆ ಯಶಸ್ಸು ಕಾಣಕ್ಕಾಗೋದು. ಸಮಾಜದ ಏನು ಒಳ್ಳೇದ್ ಮಾಡ್ಬೇಕು ಅನ್ನೋದಿದೆ. ಇದು ರಾಜಕಾರಣಿಯಾಗಿ ನಮ್ಮ ಒಬ್ಬನ ಒಂದು ಕರ್ತವ್ಯ ಅಲ್ಲ, ಮಾಧ್ಯಮದವರಾಗ್ಲಿ ಸಾಮಾನ್ಯ ಪ್ರಜೆಯ ಕರ್ತವ್ಯ ಕೂಡ ಹೌದು. ಯಾರೇ ಇರ್ಲಿ ಏನೇ ಇರ್ಲಿ ಕೆಲಸ ಅಲ್ಲಿ ಏನೋ ತಪ್ಪು ನಡೀತಾ ಇದೆ, ಇಲ್ಲ ಅಲ್ಲಿ ಏನೋ ಕೆಲಸ ಆಗ್ತಲ್ಲ ನಮಗೆ ಹೇಳಿದ್ರೆ ಖಂಡಿತವಾಗ್ಲೂ ನಾವು ನಮ್ಮ ಕೈಯಲಾದಷ್ಟು ಪ್ರಯತ್ನ ಪಟ್ಟು ನಾವು ಅದನ್ನೆಲ್ಲ.
ನೀವು ನಾನು ಕೇಳಿದ ಪ್ರಶ್ನೆಗಳಿಗೆ ಎಲ್ಲದಕ್ಕೂ ತುಂಬಾ ಚೆನ್ನಾಗಿ ಉತ್ತರನ ಕೊಟ್ಟಿದ್ದೀರಿ. ಇದನ್ನು ಹೊರತುಪಡಿಸಿ ನಿಮ್ಮದೇ ಏನಾದ್ರು ಯೋಜನೆಗಳು ಇದ್ದರೆ ತಾವು ಅದನ್ನು ಕೂಡ ಪ್ರಸ್ತುತಪಡಿಸಿ.
ಸರ್ ನೋಡಿ, ಆ ನಮ್ಮ ಬೇಲೂರಿನಲ್ಲಿ ಈಗ ನಾನು ಜಿಲ್ಲಾಧ್ಯಕ್ಷನಾಗೋಗಿಂತ ಮುಂಚೆ ನಾನು ಬೇಲೂರಿನಲ್ಲಿ ಆಫೀಸ್ ಎಲ್ಲ ಓಪನ್ ಮಾಡಿದ್ದೇನೆ ಅಲ್ಪಸಂಖ್ಯಾತರಿಗೋಸ್ಕರ ಅಂತಾನೆ. ಯಾರೇ ಬಂದ್ರು ಕೂಡ ಅಲ್ಲಿಂದ ಏನೇನ್ ಕೆಲಸ ಆಗ್ತದೆಯೋ ನಾವು ಮಾಡಿ ಕೊಡ್ತಾ ಇದೀವಿ ಸರ್. ಹಾಗೆ ನಾನು ಪ್ರತಿ ವರ್ಷ ಏನೋ ಒಂದು ಯೋಜನೆಗಳು ಮಾಡ್ತಾ ಇರ್ತೀನಿ. ಲೈಕ್ ಈಗ ಆ ಬಡವರಿಗೆ, ಬಡ ಬಡ ಹೆಣ್ಣು ಮಕ್ಕಳಿಗೆ, ಅದರಲ್ಲೂ ಕೂಡ ನಾನು ಈ ವಿಧವೆಯರು, ಕಡು ಬಡವರು ಯಾರಿದ್ದಾರೆ ಅವರಿಗೆಲ್ಲ ಗುರುತಿಸಿ ಟೈಲರಿಂಗ್ ಮಿಷಿನ್ ಕೊಡೋದಾಗ್ಲಿ, ಅವರು ಅವರ ಒಂದು ಜೀವನನ ಅವರ ಒಂದು ಕೆಲಸ ಇದರಿಂದ ಅವ್ರು ಮಾಡ್ಕೊಂಡು ಹೋಗ್ಬೋದು ಅನ್ನೋ ನಿಟ್ಟಿನಲ್ಲಿ ಟೈಲರಿಂಗ್ ಮಿಷಿನ್ಗಳು ಕೊಡೋದಾಗ್ಲಿ, ಅಥವಾ ಕಂಪ್ಯೂಟರ್ಗಳನ್ನ ಕಲಿಸೋ ಇದು ಒಂದು ಯೋಜನೆ ಇದೆಲ್ಲ ಇದೆ. ಈಗ ಟೈಲರಿಂಗ್ ಮಿಷಿನ್ ಎಲ್ಲ ಕೊಟ್ಟಿದ್ದೀವಿ. ಆ ನೋಡಿ, ನಾನು ಮುಂಚೆ ಎಲ್ಲ ಹೇಗ್ ಮಾಡ್ತಾ ಇದ್ದೆ, ಈ ಮಾಡಿರೋ ಒಳ್ಳೆ ಕೆಲಸಗಳನ್ನ ಹೇಳಬಾರ್ದು ಅನ್ನೋ ಒಂದು ನಿಟ್ಟಲ್ಲಿ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೆ. ಆದ್ರೆ ಈಗ ಸ್ವಲ್ಪ ಒಂದು ಎಲ್ಲರಿಗೂ ಗೊತ್ತಾಗ್ಬೇಕು ಅಂದ್ರೆ ಲೈಕ್ ತುಂಬಾ ಜನ ಗೊತ್ತೇ ಇಲ್ಲ ನಮ್ಗೆ, ನಮಗ್ ಗೊತ್ತಾಗಿಲ್ಲ, ನಮ್ಮ ನಾವು ಕೂಡ ಫಲಾನುಭವಿಗಳು ಅನ್ನೋ ಒಂದು ಆಸೆಯಲ್ಲಿದ್ದಾರೆ.
ಹಾ
ಸೊ ಈಗ ನಾವು ಯೋಚನೆ ಮಾಡ್ತಾ ಇದ್ದೀನಿ, ಒಂದು ಕಂಪ್ಯೂಟರ್ ಸೆಂಟರ್ ಓಪನ್ ಮಾಡ್ಬೇಕು. ಕಂಪ್ಯೂಟರ್ ಸೆಂಟರ್ ಓಪನ್ ಮಾಡಿ ಈ ನಮ್ಮ ಅಲ್ಪಸಂಖ್ಯಾತರ ಮಕ್ಕಳಲ್ಲಿ ಈ ಡಿಜಿಟಲ್ ಶಿಕ್ಷಣ ಅನ್ನೋದು ಸ್ವಲ್ಪ ಕೊರತೆ ಇದೆ ಸರ್.
ಹಾ ಹೌದು ಹೌದು ಹೌದು.
ಯಾಕಂದ್ರೆ ಈ ಸರ್ಕಾರಿ ಸರ್ಕಾರಿ ಶಾಲೆಗಳಲ್ಲಿ ಅಷ್ಟು ಕಂಪ್ಯೂಟರ್ಗಳು ಇರಲ್ಲ, ಆಮೇಲೆ ಉರ್ದು ಶಾಲೆಗಳಲ್ಲೂ ಅಷ್ಟು ಇರಲ್ಲ. ಆ ನಾವು ಒಂದು ಸೆಂಟರ್ ಓಪನ್ ಮಾಡ್ಬಿಟ್ಟು ಆ ಒಂದು ಸೆಂಟ್ರಲ್ಲಿ ನಮ್ಮ ಅಲ್ಪಸಂಖ್ಯಾತರ ಮಕ್ಕಳು ಯಾರೇ ಬರಲಿ ಅವರಿಗೆ ಫ್ರೀ ಆಫ್ ಕಾಸ್ಟ್, ಯಾವುದೇ ರೀತಿಯ ಒಂದು ಹಣನ ತಗೊಳ್ದಲ್ಲ ನಾವು ಒಂದು ಕಂಪ್ಯೂಟರ್ ಟ್ರೈನಿಂಗ್ ನ ಕೊಟ್ಟು, ಅದಾದ್ಮೇಲೆ ಒಂದು ಹೆಣ್ಣು ಮಕ್ಕಳಿಗೆ ಟೈಲರಿಂಗ್ ಸೆಂಟರ್ ಸರ್. ಈ ನಮ್ಮ ನನ್ನ ಫ್ರೆಂಡ್ಸ್ ಎಲ್ಲ, ನಾನು ಒಬ್ಬನೇ ಮಾಡೋಕ್ಕಾಗಲ್ಲ, ನನ್ನ ಫ್ರೆಂಡ್ಸ್ ಎಲ್ಲ ಸಾಥ್ ಕೊಡ್ತಾ ಇದ್ದಾರೆ. ಅವ್ರ ಜೊತೆ ನಾನು ಸೇರ್ಕೊಂಡು ಈ ಟೈಲರಿಂಗ್ ಕ್ಲಾಸ್ ನ ಮಾಡ್ತಾ ಇದ್ದೀನಿ. ಮಾಡಿ ತುಂಬಾ ಬಹಳಷ್ಟು ಯೋಜನೆಗಳಿದೆ ಮಹಬೂಬ್ ಸರ್.
ಓಕೆ ಓಕೆ, ಮಾಡಿ ಮಾಡಿ.
I think ಇದು ಬಹಳನೇ ಆ, ಈಗ್ಲೇ ಹೇಳೋದ್ ಬೇಡ ಅನ್ಕೊಳ್ತೀನಿ. ಸ್ವಲ್ಪ ದಿವಸ ಕಾಲ ಹೋಗ್ಲಿ. ನಾವು ಹೇಳೋದಕ್ಕಿಂತ ಹೇಳೋ ರಾಜಕಾರಣಿಗಿಂತ ಮಾಡೋ ರಾಜಕಾರಣಿ ಆಗ್ಬೇಕು ಅನ್ನೋ ಒಂದು ಆಸೆ.
ಬೇಕು. ನಮ್ಮ ನಾವು ಮಾತಾಡೋಕ್ಕಿಂತ ನಮ್ಮ ಕೆಲಸನೇ ಮಾತಾಡಬೇಕು ಮಾತಾಡಬೇಕು ತುಂಬಾ ಧನ್ಯವಾದಗಳು.
ಕೆಲಸ ಮಾತಾಡ್ಬೇಕು. ಎಕ್ಸಾಕ್ಟ್ಲಿ.
ಇಲ್ಲಿಯವರೆಗೆ ನಮ್ಮ ಹಾಸನ ಟಿವಿ ಜೊತೆ ಆ, ಮೊಹಮ್ಮದ್ ದಾವೂದ್ರವರು ಬಹಳಷ್ಟು ವಿಚಾರಗಳನ್ನ ಹೇಳ್ಕೊಂಡಿದ್ದಾರೆ. ಅವರಿಗೆ ನಮ್ಮ ಹಾಸನ ಟಿವಿಯ ಪರವಾಗಿ ವಂದನೆಗಳು.
Thank you.